ಮೇಡಮ್, ನೀವು ವಚನ ಸಾಹಿತ್ಯನ ಓದ್ಕೊಂಡಿರ್ತೀರಾ, ಅಕ್ಕನನ್ನ ಓದಿರ್ತೀರಾ. ಅಕ್ಕ ಈಗಿನ ಯುವತಿಯರಿಗೆ ಹೇಗೆ ಮಾದರಿ ಆಗ್ತಾರೆ ಮೇಡಮ್?
ಅಕ್ಕ ಈಗಿನ ಯುವತಿಯರಿಗೆ ಮಾತ್ರ ಅಲ್ಲ, ಎಲ್ಲ ಕಾಲದ ಯುವತಿಯರಿಗೂ ಮಾದರಿನೇ. ಒಂದು ಸಣ್ಣ ಪ್ರಸಂಗನ ನೆನಪಿಸ್ಕೊಳ್ಬಹುದಾದರೆ, ಸುಮಾರು ಇಪ್ಪತ್ತೈದು ವರ್ಷದ ಹಿಂದೆ ಡೆಕ್ಕನ್ ಹೆರಾಲ್ಡ್ನಲ್ಲಿ ಕನ್ನಡ ಸಾಹಿತ್ಯವನ್ನು ಕುರಿತ ಒಂದು ಲೇಖನ ಮಾಲೆ ಇತ್ತು. ಮಹಿಳಾ ಸಾಹಿತ್ಯವನ್ನು ಕುರಿತು ನನಗೆ ಬರೆಯೋದಕ್ಕೆ ಅಂತ ಹೇಳಿದರು. ನಾನು ಅದಕ್ಕೊಂದು ಶೀರ್ಷಿಕೆ ಕೊಟ್ಟಿದ್ದೆ, ಅಕ್ಕನಿಗೆ ಉತ್ತರಾಧಿಕಾರಿಯೇ ಇಲ್ಲ ಅಂತ. ಆ ಮಾಲಿಕೆಯ ಸಂಪಾದಕರು ಹೇಳಿದರು, ನೀನು ಹೀಗೆ ಹೇಳಿದ್ರೆ ನಾಳೆ ಲೇಖಕಿಯರೆಲ್ಲ ಬಂದು ನಿನ್ನ ಮನೆ ಮುಂದೆ ಧರಣಿ ಕೂತ್ಕೋತಾರೆ ಅಂತ. ಇವತ್ತು ನನ್ನ ಅಭಿಪ್ರಾಯದಲ್ಲಿ ಸ್ವಲ್ಪ ಬದಲಾವಣೆ ಆಗಿದ್ದಿರ್ಬೋದು, ಆದರೆ ಅವಳ ಅಕ್ಕನೂ ಹೌದು, ಮಹಾನೂ ಹೌದು, ದೇವಿನೂ ಹೌದು ಅನ್ನೋದರಲ್ಲಿ ನನಗೇನು ಅನುಮಾನಗಳು ಉಳಿದಿಲ್ಲ. ಯಾಕೆ ಅಕ್ಕ ಇವತ್ತಿಗೆ ನಮಗೆ ಮಾದರಿ ಅನ್ನೋದಕ್ಕಿಂತ ನಾನು ಅಕ್ಕನನ್ನು ದಾರಿ ಅಂತ ಕರಿತೀನಿ. ಯಾಕೆ ಅಕ್ಕನನ್ನು ನಾನೊಂದು ದಾರಿ ಅಂತ ಕರಿತೀನಿ ಅಂದರೆ, ಅವಳು ನಡೆದ ದಾರಿ ಇದೆಯಲ್ಲ, ಅದು ಎಲ್ಲ ಕಾಲದಲ್ಲೂ ನಾವು ಹೆಣ್ಮಕ್ಳು ನಡಿಬೇಕು ಅಂತ ಆಸೆ ಪಡ್ತಾ ಇರುವ ದಾರಿ. ಅವತ್ತು ಇವತ್ತು ಮುಂದೆನೂ ನಾವು ಆ ದಾರಿಯನ್ನು ಆಸೆ ಪಡ್ತೀವಿ. ಯಾಕೆ ಅಂತಂದರೆ ಆಕೆ ಆರಿಸ್ಕೊಂಡ ದಾರಿ, ನಡೆದ ದಾರಿ ಯಾವುದಾಗಿತ್ತು ಅಂದರೆ, ಅದನ್ನು ಸ್ತ್ರೀವಾದದ ಪರಿಭಾಷೆಯಲ್ಲಿ ಹೇಳ್ಬೋದಾದರೆ ಅದು ಆಯ್ಕೆಯ ಸ್ವಾತಂತ್ರ್ಯವನ್ನು, ಆಯ್ಕೆಯ ಬದುಕನ್ನು ಕಟ್ಕೋಬೇಕು ಅಂತ, ಮತ್ತು ಸ್ವಗೌರವ ಅಂತ ನಾವೇನು ಕರಿತೀವಿ, ಸ್ವಪ್ರಜ್ಞೆ, ಸ್ವಗೌರವ ಅಂತ ಒಂದು ಆತ್ಮಬಲದಿಂದಲೇ ತನ್ನ ದಾರಿಯನ್ನು ಕಟ್ಕೊಳ್ಳೋದಕ್ಕೆ ಹೊರಟವಳವಳು. ಇಷ್ಟೆಲ್ಲ ಸ್ತ್ರೀವಾದಕ್ಕೆ ಇವಾಗ ನೂರು ವರ್ಷ ಆಗಿದೆ ಅಂತ ನಾವು ಮಾತಾಡ್ತಿದ್ದೀವಿ. ಈಗಲೂ ಬಹಳ ಮೂಲಭೂತವಾದ ಒಂದು ಸಂಗತಿ ಯಾವುದು ಅಂದರೆ, ಹೆಣ್ಮಕ್ಳನ್ನು ಮುಂದಕ್ಕೆ ಒಂದು ಹೆಜ್ಜೆನಾದರೂ ಇಡಬೇಕು ಅಂತಂದರೆ ಅವ್ರಿಗಿರಬೇಕಾಗಿರೋದು ಅಕ್ಕನಿಗಿದ್ದಂಥ ಆತ್ಮಬಲ. ಹೆಣ್ಮಕ್ಳಿಗೆ ಆತ್ಮಬಲ ತುಂಬ ಮುಖ್ಯ. ಯಾಕೆ ಅಂತಂದರೆ ಆ ಆತ್ಮಬಲವನ್ನೇ ಈ ಲೋಕ ಯಾವಾಗಲೂ ಕೊಲ್ಲುತ್ತೆ ಅಲ್ವಾ. ಅವಳಿಗೆ ಅವಳು ನಗದನ್ನು ನೋಡಿದ್ರೆ ಈ ಸಮಾಜಕ್ಕೆ ಇಷ್ಟ ಆಗಲ್ಲ, ಅವಳು ಬಹಳ ವಿಶ್ವಾಸದಿಂದ ಇದ್ದರೆ ಇಷ್ಟ ಆಗಲ್ಲ, ಅವಳ ಧೈರ್ಯ ಇಷ್ಟ ಆಗೋದಿಲ್ಲ. ಅವಳ ನಗು, ಅವಳ ಧೈರ್ಯ, ಅವಳ ವಿಶ್ವಾಸ, ಇದೆಲ್ಲದರ ಹಿಂದೆ ಇರೋದು ಆತ್ಮಬಲ. ಅಂದರೆ ನಾನು ಅನ್ನೋದ್ರಲ್ಲಿ ಇರಬೇಕಾಗಿರುವ ಒಂದು ನಂಬಿಕೆ ಇದೆಯಲ್ವ, ಅದು ತುಂಬ ದೊಡ್ಡದು ಅಂತ ಅನಿಸುತ್ತೆ. ಅದನ್ನೇ ನಾವು ಡ್ರೈವಿಂಗ್ ಫೋರ್ಸ್ ಅಂತ ಕರೆಯೋದು, ಅದನ್ನೇ ಮೂಲಧಾತು ಅಂತ ಕರೆಯೋದು. ಆದರೆ ಇಲ್ಲೊಂದು ವಿಲಕ್ಷಣವಾದ ಸಂಗತಿ ಏನು ಅಂದರೆ, ಯಾವ ಭಕ್ತಿ ಪರಂಪರೆಗೆ ಸೇರಿದವಳ ಅಕ್ಕ, ಆ ಭಕ್ತಿ ಮೊದಲಿಗೆ ನಮ್ಮಿಂದ ನಿರೀಕ್ಷೆ ಮಾಡೋದು ಏನನ್ನ ಅಂದರೆ, ನಾನು ಅನ್ನೋದನ್ನು ಕಳ್ಕೋಬೇಕು ಅಂತ. ನಾನು ಅನ್ನೋದು ಇರಬಾರ್ದು ಅಂತ ಹೇಳಿ ಅದನ್ನು ಕಳ್ಕೊಂಡಾಗ ನನಗೆ ದೈವದ ಜೊತೆಯಲ್ಲಿ ಒಂದು ಸಾಂಗತ್ಯ ಸಿಗುತ್ತೆ, ನಾನು ದೈವದ ಜೊತೆಯಲ್ಲಿ ಲೈವ್ ಆಗಬಹುದು ಅಂತ ನಾವು ಅಂದ್ಕೊಳ್ತೀವಿ ಅಂತ. ಅದಕ್ಕೆ ವಚನಕಾರ್ತಿಯರ ಮೇಲೆ ಮಾತಾಡುವಾಗಲೆಲ್ಲ ಬರೆಯುವಾಗಲೆಲ್ಲ ನಾನು ಎತ್ತುವ ಒಂದು ಪ್ರಶ್ನೆ ಏನು ಅಂತಂದರೆ, ರಾಮಾನುಜನ್ ಹೇಳ್ತಾರೆ, ಶರಣಾಗತಿ ಅನ್ನೋದು ಭಕ್ತರಿಗಿರಬೇಕಾಗಿರುವ ಒಂದು ಮೂಲಭೂತವಾದ ಸಂಗತಿ. ಶರಣಸತಿ ಲಿಂಗಪತಿ ಮೂಲಕ ಅದನ್ನು ಅವ್ರು ಸಾಧಿಸಿದ್ರು ಅಂತ. ನನ್ನ ಪ್ರಶ್ನೆ ಏನು ಅಂದರೆ, ನಾನು ಅನ್ನೋದಕ್ಕೆ ನೀವು ಅವಕಾಶ ಕೊಡಲಿಲ್ವಲ್ಲ ಹೆಣ್ಮಕ್ಳಿಗೆ ಅಲ್ವಾ? ಅವಳನ್ನು ನೀವು ಪಾತ್ರಗಳಲ್ಲಿ ಕಳೆದು ಬಿಟ್ಟಿದ್ದೀರಲ್ವ. ನನ್ನ ಹೆಂಡತಿ, ನನ್ನ ಅಕ್ಕ, ನನ್ನ ತಂಗಿ, ನನ್ನ ನಾದ್ನಿ, ನನ್ನ ಸೊಸೆ ಏನೆಲ್ಲ ಆಗಿದ್ದೀನಿ, ಬಟ್ ನಾನು ಅನ್ನೋದಕ್ಕೆ ಅಲ್ಲಿ ಅವಕಾಶವೇ ಇರಲಿಲ್ವಲ್ಲ. ಬಹಳ ದೊಡ್ಡ ಪ್ರಶ್ನೆ ಇದ್ದಿದ್ದೇ ಅದು. ಯಾಕೆ ಅಕ್ಕ ಬಹಳ ಮುಖ್ಯ ನನಗೆ ಅಂತಂದರೆ, ಅವಳು ಒಂದು ಸ್ವಚಿತ್ರ ರಚಿಸ್ಕೊಂಡ್ಳು, ನಾನು ಅನ್ನುವ ಸ್ವಚಿತ್ರವನ್ನು ಅಲ್ವಾ. ಈಗಲೂ ಹೆಣ್ಮಕ್ಳನ್ನು ಮಿಸ್ಸೆಸ್ ಅದಿನ್ನಂಥದ್ದು, ಇನ್ಯಾರ್ದೋ ಮಗಳು, ಇನ್ಯಾರ್ದು ಹೀಗೆ ನೋಡೋದಲ್ವ. ಬಟ್ ನಾನು ಅನ್ನೋದನ್ನು ನಾನೇ ರಚಿಸ್ಕೋಬೇಕಾಯ್ತು, ನಾನೇ ಕಟ್ಕೋಬೇಕಾಯ್ತು. ಅಕ್ಕ ತಮ್ಮದೇ ಆದ ಒಂದು ಹೆಣ್ಣಿನದ್ದೇ ಆದ ಅವಳದ್ದೇ ಆದ, ಅದರಲ್ಲಿ ಮಿತಿಗಳಿದ್ದಾವೆ, ದೋಷಗಳಿದ್ದಾವೆ, ಪರಿಪೂರ್ಣ ಅಂತಲ್ಲ. ಆದರೆ ತನ್ನನ್ನು ತನ್ನ ಎಲ್ಲ ಶಕ್ತಿ, ಸೌಂದರ್ಯ, ಮಿತಿ, ದೌರ್ಬಲ್ಯಗಳ ಜೊತೆಯಲ್ಲಿ ತನ್ನನ್ನು ಅವಳು ಚಿತ್ರಿಸ್ಕೊಂಡ್ಲಲ್ಲ, ಕಟ್ಕೊಂಡ್ಲಲ್ಲ, ಹಾಗೆ ಕಟ್ಟಿದ್ದನ್ನು ಸ್ಥಾಪಿಸೋದಕ್ಕೆ ಪ್ರಯತ್ನ ಪಟ್ಲಲ್ಲ. ಅದರಿಂದ ಅಕ್ಕ ನನಗೆ ಈಗಲೂ ಅಕ್ಕ.
ಮೇಡಮ್, ಈಗ ಅಕ್ಕ ಅಕ್ಕನ ಆದರ್ಶ ಅಥವಾ ಆಧ್ಯಾತ್ಮಿಕ ಬದುಕಿದೆಯಲ್ಲ, ಇಪ್ಪತ್ತೊಂದನೇ ವರ್ತಮಾನದ ಸಂಗತಿಯಲ್ಲಿ ಎಷ್ಟರ ಮಟ್ಟಿಗೆ ಅದು ರೆಲೆವೆಂಟಾಗಿ ಸ್ವೀಕಾರ ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ಅಥವಾ ಯಾವ ಅಂಶಗಳನ್ನು ಅಲ್ಲಿ ನಾವು ತಗೋಬೋದು?
ಸರ್, ಆಧ್ಯಾತ್ಮ ಪ್ರೀತಿ ಮತ್ತು ಜೀವನ ಪ್ರೀತಿ ಈ ಎಲ್ಲವನ್ನು ಅಕ್ಕನಲ್ಲಿ ಬೇರೆ ಬೇರೆ ಮಾಡೋಕ್ಕಾಗಲ್ಲ. ಅವೆಲ್ಲವೂ ಸೇರಿನೇ ಅಕ್ಕ ಆಗಿರುವಂಥದ್ದು ಅಲ್ವಾ. ಚನ್ನಮಲ್ಲಿಕಾರ್ಜುನ ಅನ್ನುವವನು ಅವನು ಕಲ್ಪನೆಯ ದೈವವೋ, ಅವಳು ಆರಾಧಿಸಿದ ದೈವವೋ, ಲೌಕಿಕದಲ್ಲಿ ಆಕೆಗೆ ಇದ್ದಿರಬಹುದಾದ ಒಬ್ಬ ಗೆಳೆಯನೋ ಗೊತ್ತಿಲ್ಲ ನಮಗೆ. ಆದರೆ ಅಕ್ಕನಲ್ಲಿ ಪ್ರೀತಿಯಷ್ಟೇ ಉತ್ಕಟವಾಗಿ ಭಕ್ತಿನೂ ಇದ್ದಿದ್ದರಿಂದ ಆ ಅನುಭವದ ಅಂಶಗಳು ಅವಳಲ್ಲಿ ಸೇರ್ಕೊಂಡ್ಬಿಟ್ಟಿವೆ. ಅವನ್ನು ಬೇರೆ ಮಾಡಬೇಕಾದ ಅಗತ್ಯವೂ ಇಲ್ಲ ಅಂತ ನನಗನ್ಸುತ್ತೆ. ಇವತ್ತಿಗೆ ನೀವು ಆ ಅನುಭವ ಅಥವಾ ಆಧ್ಯಾತ್ಮ ಎಷ್ಟು ಸಂಗತ ಅಂತ ಪ್ರಶ್ನೆ ಏನು ಕೇಳಿದರೆ, ಯಾವತ್ತಿಗಿಂತ ಅನುಭವ ಇವತ್ತಿಗೆ ಹೆಚ್ಚು ಸಂಗತ ಅಲ್ವಾ. Wordsworth the world is too much with us ಅಂತ ಹೇಳ್ತಾನೆ ಅಲ್ವಾ. ಲೌಕಿಕದ ತುದೀನಲ್ಲಿ ನಾವಿದ್ದೀವಿ. ಲೌಕಿಕದ ತುದಿನಲ್ಲಿ ನಾವಿರೋದ್ರಿಂದ ನಮಗೆ ಅದ್ರ ಬಗೆಗೆ ಒಂದು ನಮಗೇ ಗೊತ್ತಿಲ್ಲದ ಹಾಗೆ ಒಂದು ಅವರ್ಷನ್ ಹುಟ್ಟುತ್ತಲ್ಲ ಅಲ್ವಾ. ನಾವು ನಮ್ಮ ಕಡೆ ಮುಖ ಚಿಟ್ಟಿಡಿಯೋದು ಅಂತಾರೆ, ಸಿಹಿ ತುಂಬ ತಿಂದ್ಬಿಟ್ರೆ ಅದೇನೋ ಇನ್ನು ಬೇಡ ಅದು ಅಂತ ಅನಿಸುತ್ತಲ್ಲ ನಮಗೆ.
ತಲೆ ಚಿಟ್ಟಿಡಿಯೋದು,
ಇವತ್ತು ಲೌಕಿಕ ಅನ್ನೋದು ನಮ್ಗೆ ಹಂಗಾಗೋಗಿದೆ ಅಲ್ವಾ. ಅಷ್ಟು ಲೌಕಿಕರಾಗಿರೋದ್ರಿಂದ ಯಾವುದೋ ಒಂದು ಗಳಿಗೆನಲ್ಲಿ ನಾವು ಅಲ್ಲಿಂದ ಕೆಳಗಡೆಗೆ ಬಂದುಬಿಡ್ತೀವಿ ಅಂತ ಅನಿಸುತ್ತೆ. ನಿಜ ಅಂದರೆ ಈ ಕಾಲದ ಮೂರು ಹಸಿವೆಗಳ ಬಗೆಗೆ ಮಾತಾಡುವಾಗ ಈ ಕಾಲದಲ್ಲಿ ಮೂರು ಮುಖ್ಯವಾದ ಹಸಿವೆಗಳು ಈ ದೇಶದ ಮಟ್ಟಿಗೆ ಅಂತ ಹೇಳ್ತಾರಲ್ವ. ಒಂದು ಅನ್ನದ ಹಸಿವು, ಇನ್ನೊಂದು ಅಕ್ಷರದ ಹಸಿವು, ಮೂರನೇದು ಆಧ್ಯಾತ್ಮದ ಹಸಿವು ಅಂತ. ಸೊ ನಮಗೆ ಗೊತ್ತಿಲ್ಲ ಹಾಗೆ ಅಮೂರ್ತವಾಗಿ ಬಹಳ ಪ್ರಜ್ಞಾಪೂರ್ವಕವಾಗಿ ನಾವು ಅನುಭವದ ಬಗ್ಗೆ ಯೋಚನೆ ಮಾಡ್ತಿದ್ದೀವಿ ಅಂತಲ್ಲ, ಆದರೆ ಅಪ್ರಜ್ಞಾಪೂರ್ವಕವಾಗಿ ಅನುಭವದ ಕಡೆಗೆ ನಮ್ಮ ಒಂದು ಒಳಚಲನೆ ಇದೆ ಅಂತ ನನಗನ್ಸುತ್ತೆ. ಇವತ್ತಿನ ಈ ಮಾತುಗಳನ್ನು ನೇರವಾಗಿ ಹೇಳಬೇಕೇನು, ಈ ಫೇಕ್ ಅಥವಾ ಸ್ವಘೋಷಿತ ಜಗದ್ಗುರುಗಳಿದಾರಲ್ವ, ದೇವಮಾನವರು. ಆ ದೇವಮಾನವರ ಕಡೆಗೆ ಈ ಈ ಹೊತ್ತಿನ ಜನಾಂಗ ತುಂಬ ಅದರಿಂದ ಆಕರ್ಷಿತವಾಗ್ತಾ ಇದೆಯಲ್ವ. ಆ ಆಕರ್ಷಣೆಯ ಮೂಲದಲ್ಲಿ ಇರೋದೇನೇನೆ ಎಲ್ಲೋ ನಮಗೆ ಇದರಿಂದ ಆಚೆಗೆ ಇನ್ನೊಂದೇನೋ ಬೇಕು ಅಂತ ಅನ್ನಿಸ್ತಾ ಇದೆಯಲ್ಲ ನಮಗೆ.